ಓಕೆ, ನೀವು ರೇಖಿ ಪ್ರಾಕ್ಟೀಸ್ ಮಾಡಿದ ನಂತರ ನಿಮ್ಮ ಮೈಂಡ್ ಪೀಸ್ಫುಲ್ ಆಗಿರುತ್ತಾ? ಓಕೆ, ರೈಸ್ your hands, ಎತ್ತಿ ಕೈ, ಗುಡ್. ನೀವು ಎತ್ತುತ್ತಾ ಇರೋದು ಕೈ ನನಗೋಸ್ಕರ ಅಲ್ಲ, ಯಾರಿಗೋಸ್ಕರ? ರೇಖಿಗೋಸ್ಕರ. ಗೀತಾ ಚಂದ್ರಶೇಖರ್ ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ, ಬಟ್ ರೇಖಿ ನಿತ್ಯ ನಿರಂತರ ಶಾಶ್ವತ. ನಾವು ಹೋದ್ರೂ ನಮ್ಮ ಮುಂದಿನ ಪೀಳಿಗೆಗಳು ಈ ಅದ್ಭುತವಾದ ವಿದ್ಯೆಯನ್ನ ಕಲಿಬೇಕು. ಮತ್ತೆ ರೇಖಿ ಒಳಗಡೆ ಬಂದ್ಮೇಲೆ confidence level super good. Okay, ನೋಡಿ ಎಲ್ಲರೂ ಕೂಡ ಕೈ ಎತ್ತಿದ್ದಾರೆ. ಸೊ ನಿಮ್ಮೆಲ್ರಿಗೂ ಕಾನ್ಫಿಡೆನ್ಸ್ ಲೆವೆಲ್ ಬಂದಿದೆ. ಏನೇ ಬಂದ್ರು ಯಾವುದೋ ಒಂದು ಶಕ್ತಿ ಇದೆ ನಮ್ಮನ್ನು ಕಾಪಾಡುತ್ತೆ. ಏನನ್ ಬೇಕಾದ್ರೂ ಬದಲಾವಣೆ ಮಾಡುವಂತ ಶಕ್ತಿನ ಭಗವಂತ ನನಗೆ ಕೊಟ್ಟಿದ್ದಾನೆ. ಇದು ಬರುತ್ತೆ. ಇದು ಬಂದ್ಬಿಟ್ರೆ ನೀವೆಲ್ಲಾನು ಚೇಂಜ್ ಮಾಡ್ತೀರಾ. Because ಇದು ಯಾವಾಗ ಬರುತ್ತೆ, ಇಲ್ಲಿ ಒರಿಜಿನಲ್ ಆಗಿ ಕೇಳೋದು ವಾಟರ್ ಅಂಡ್ ರೈಸ್ ಎಷ್ಟು ಚೆನ್ನಾಗಿ ಮಾಡ್ತೀರಾ ಪ್ರಾಮಾಣಿಕವಾಗಿ. ಗುಡ್. ಓಕೆ ಮೇಡಮ್, ರುಚಿ ಚೇಂಜ್ ಆಗುತ್ತಾ?
ಮ್ಯಾಮ್, ದೇವಸ್ಥಾನದಲ್ಲಿ ತೀರ್ಥನ ಎಷ್ಟು ಭಯ ಭಕ್ತಿಯಿಂದ ಕುಡಿತಾರೋ ಹಾಗೆ ನಮ್ಮನೆಯಲ್ಲಿ ವಾಟರ್ ಎನರ್ಜಿ ಡೈಲಿ ಮಾಡ್ತೀನಿ. ಎಲ್ಲರೂ ಕೂಡ ಕುಡಿತಾರೆ ಮ್ಯಾಮ್. ಎಲ್ಲರೂ ಆರೋಗ್ಯ, ಮನಸ್ಥಿತಿ, ದೇಹ ಸ್ಥಿತಿ ಎಲ್ಲ ಬದಲಾಗಿದೆ. ಹೇಳ್ಕೊಳಕ್ ಖುಷಿ ಆಗುತ್ತೆ. ನಮ್ಮ ಯಜಮಾನ್ರು ಎದ್ದಿದ ತಕ್ಷಣ ನೀನು ಏನ್ ಮಾಡ್ತೀಯೋ ಬಿಡ್ತೀಯೋ, ಧ್ಯಾನ ಮಾಡ್ಬಿಟ್ಟು ಫಸ್ಟ್ ವಾಟರ್ ಎನರ್ಜಿ ಮಾಡಿ ಬಾಟ್ಲಲ್ಲಿ ತುಂಬಿಟ್ಬಿಡು ಅಂತಾರೆ. So it works.
So ಇನ್ನೊಬ್ರು ಯಾರು ವಾಟರ್ ಚಾರ್ಜ್ ಯಾರು ಮಾಡೋರು ಇಲ್ಲಿ? ಓಕೆ, ಅಲ್ಲ ಮಾಡಿದ್ರೆ ಮಾಡ್ತಾ ಇದ್ರೆ ಒಂದ್ಸಲ ಮೇಡಮ್ ಅಂದ್ರೆ ಒಂದೇ ಸಲ ಚಕ್ರ ಕ್ಲೀನ್ ಆಗಿರುತ್ತೆ ಬರ್ಬೇಕು ಕಡೆ. ಓಕೆ, ನಾ ಹೇಳೋದು ಭಗವಂತ ಅದ್ಭುತವಾದ ಶಕ್ತಿ ನಿಮ್ ಕೈಯಲ್ಲಿ ಕೊಟ್ಟಿದ್ದಾನೆ. ನಮ್ಮ ಸಮಯ ಎಲ್ಲಾ ಕಡೆ ಕಳೆದಿರ್ತೀವಿ. ಹತ್ತು ನಿಮಿಷ ನಿಮಗೋಸ್ಕರ ನಿಮ್ಮ ಚಕ್ರಗಳ ಬ್ಲಾಕೇಜಸ್ ಕ್ಲಿಯರ್ ಮಾಡ್ಕೊಳ್ಳೋದಿಕ್ಕೆ ನೀವು ರೇಖಿ ಪ್ರಾಕ್ಟೀಸ್ ಮೇಡಮ್ ಎಷ್ಟು ಅವರ್ ಮಾಡ್ಬೇಕು ಮೇಡಮ್? ಎಷ್ಟು ಸಂಕಟದಲ್ಲಿ ಹೆಂಗೋ ಅದು ಆ ಕೇಳೋ ಸ್ಟೈಲ್ ಕೂಡ ನೋಡಿದೀನಿ ನಾನು. ಯಾರೋ ಒಬ್ರು ಕೇಳ್ತಾ ಇದ್ರು ಲಾಸ್ಟ್ ಟೈಮ್ ಎಲ್ಲ, ಅದ್ರಲ್ಲಿ ಅಷ್ಟೇ ಮೇಡಮ್ ರೇಖಿ ಪ್ರಾಕ್ಟೀಸ್ ಎಷ್ಟು ಅವರ್ ಮಾಡ್ಬೇಕು ಮೇಡಮ್? ನನಗೆ ಭಯ ಆಯ್ತು, ಒರಿಜಿನಲ್ ಆಗಿ ಅಮ್ಮ ಟೈಮ್ ಜಾಸ್ತಿ ಹೇಳಿದ್ರೆ ಹದಿನೈದು ಪರ್ಸೆಂಟ್ ಹೊಡೆದ್ರು ಹೊಡಿತಾರೆ ಅಂತ ಅನ್ನಿಸ್ತು ಅಲ್ವಾ? ಬಟ್ ನಮ್ಗೆ ನಮ್ಮ ಅವರ ಮೇಲೆ ಕಾನ್ಫಿಡೆನ್ಸ್ ಇದ್ರು, ವ್ಯಕ್ತಿ ಮೇಲೆ ಕಾನ್ಫಿಡೆನ್ಸ್ ಇಲ್ಲ. ಮೇಡಮ್ ಒಂದು ಮೂವತ್ ನಲ್ವತ್ತು ಮೂವತ್ ನಲ್ವತ್ತು ನಿಮಿಷ ಅಷ್ಟೊತ್ತು ಕೂತೇ ಇರ್ಬೇಕಾ? ಬೇಡಮ್ಮ ಮಲ್ಕೊಂಡೆ ಮಾಡಿ, ಅವ್ರಿಗೆ ನಾವೇ ಅಡ್ಜಸ್ಟ್ ಆಗ್ಬೇಕಾ? ಓಕೆ, ಅದಾದ್ಮೇಲೆ ಫಸ್ಟ್ ಡೇ, ಸೆಕೆಂಡ್ ಡೇ, ಮೂರು ಡೇ ಮಾಡಿದ್ಮೇಲೆ ಮೇಡಮ್ ಬರೀ ಒಂದೇ ಟೈಮ್ ಮಾಡಿದ್ರೆ ಸಾಕಾ? ಇಲ್ಲಮ್ಮ ಮೂರು ಟೈಮ್ ಮಾಡಿ. ಓಕೆ ಮೇಡಮ್ ಆಯ್ತು. ಸೊ ಮೂರು ದಿನಕ್ಕೆ ಹೀಗಿದ್ದಿದ್ನ ಹೀಗೆ ಮಾಡಿರುತ್ತದ. ಓಕೆ, ಹಾಗಾಗಿ ನೀವು ಡೈಲಿ ವಾಟರ್ ಚಾರ್ಜ್ ಮಾಡಿ ಬಳಸ್ತೀರ, ನಿಮ್ಗೆ ಏನೇ ಏನೇ ಪ್ರಾಬ್ಲಮ್ ಇರಲಿ, ಶುಗರ್ ಇರಲಿ, ಬಿ ಪಿ ಇರಲಿ, ಏನಾದರೂ ಸಮಸ್ಯೆ ಇರಲಿ, ಜಸ್ಟ್ ಚಾರ್ಜ್ ಮಾಡಿ ನೀರು ಕುಡಿತಾ ಬನ್ನಿ. ಎಂಥ ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗೋದ್ರ ಜೊತೆಗೆ ನಿಮ್ಮ ಆರೋಗ್ಯ ಅನ್ನೋದು ಅದ್ಭುತವಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ನಿಮ್ಮ ಬಾಡಿ ಪ್ರತಿಯೊಂದು ಸೆಲ್ಸ್ ಕೂಡ ಆಕ್ಟಿವೇಟ್ ಆಗುತ್ತೆ. ಇದು ಯಾವಾಗ ಗೊತ್ತಾಗುತ್ತೆ ಅಂದ್ರೆ ರಾಜಕ್ರಿಯೆದಲ್ಲಿ ಗೊತ್ತಾಗುತ್ತೆ.
ಓಕೆ, ಈ ನಿಮ್ಮ ಒಂದು ಬಾಡಿ ಎಲಿಮೆಂಟ್ಸ್ ಹೆಂಗ್ ವರ್ಕ್ ಮಾಡುತ್ತೆ, ಹೈಯರ್ ಸೆಲ್ಫ್ ಹೆಂಗ್ ವರ್ಕ್ ಮಾಡುತ್ತೆ, I am presence ಅಂದ್ರೆ ಏನು, ಕರ್ಮಗಳ ರಿಗ್ರೆಷನ್ ಹೇಗಾಗತ್ತೆ. ಸೊ ಪ್ರತಿರೂಪ ಪಯಣ ಅನುಭವಿಸೋರು ಹೇಳೋದಕ್ಕೆ ಸಾಧ್ಯ. ಅದನ್ನ ಇಲ್ಲೇ ಕೂತಿದ್ರು ಎಲ್ಲೋ ಹೋದಂತಹ ಅನುಭವ. ಶೋಭಾ ಮೇಡಮ್ ಒಂದ್ಸಲ ಹೇಳಿದ್ ನನಗೆ ನೆನಪು. ಓಕೆ ಮೇಡಮ್, ನನಗೆ ಹಿಮಾಲಯಕ್ಕೆ ಹೋಗ್ತೀನಿ ನೋಡಿ, ಕಾಸಿಲ್ಲ, ಕರಿಮಣಿ ಖರ್ಚಿಲ್ಲ, ಟ್ರೈನ್ ಹತ್ಲಿಲ್ಲ, ಫ್ಲೈಟ್ ಹತ್ಲಿಲ್ಲ, ಹೋದ್ರೆ ಹಿಮಾಲಯಕ್ಕೆ ಫುಲ್ ಕೂಲ್ ಆಗುತ್ತೆ ಮೇಡಮ್, ಮತ್ತೆ ಬರ್ತೀನಿ ಅಲ್ವಾ. ಸೊ ಅಲ್ಲಿದ್ದಂಥ ಅನುಭವವನ್ನ ಏನಾದ್ರೂ ನಾನು ಹೇಳಿದ್ದಲ್ಲ, ತುಂಬಾ ಅತಿ ಅದ್ಭುತವಾದ ಆನಂದ. ಮೇಡಮ್ ಒಂದು ಮಾತು ಹೇಳಿದ್ರು, ಏನನ್ ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಬೋದು, ಆನಂದ ನಾವೇ ಪಡ್ಕೋಬೇಕು, ನಮ್ಮೊಳಗಡೆ ನಾವೇ ಅದನ್ನ ತಂದ್ಕೋಬೇಕು. ಭಗವಂತ ನನಗೆ ಒಂದು ಮಾತು ರೇಖಿ ದೀಕ್ಷೆ ಕೊಡೋದಕ್ಕಿಂತ ಮುಂಚೆ ನಿಮ್ಮೆಲ್ರಿಗೂ ಹೇಳೋದು, ಇಲ್ಲಿ ತುಂಬಾ ಸಮಸ್ಯೆ ಇಲ್ಲದೆ ಬಂದಿರೋರು ಯಾರಿದ್ರೆ ಕೈ ಎತ್ತಿ. ಸಮಸ್ಯೆನೇ ಇಲ್ಲದೆ, ಗುಡ್, ವೆರಿ ಗುಡ್, ಗುಡ್. ಸಮಸ್ಯೆ ಇದ್ದು ಯಾರ್ಯಾರು ಬಂದಿದ್ರೆ ಕೈ ಎತ್ತಿ. ಎಲ್ಲರೂ ನಿಮ್ಗೆ ಸಮಸ್ಯೆ ಕೊಟ್ಟಂತವ್ರಿಗೆ, ನಿಮ್ಗೆ ಭಗವಂತ ಏನು ಅನಾರೋಗ್ಯ ಸಮಸ್ಯೆ ಕೊಟ್ಟಿದ್ರು ಭಗವಂತನಿಗೆ, ನಿಮಗೆ ಮೋಸ ಮಾಡಿರೋ ಫ್ರೆಂಡ್ಸ್ಗೆ, ಅನ್ಯಾಯ ಮಾಡಿರೋ ಸಂಬಂಧಿಕರಿಗೆ, ಹೊಟ್ಟೆ ಉಸಿರು ಅಕ್ಕ ತಂಗಿರಿಗೆ, ಅಣ್ಣ ತಂಗಿರಿಗೆ, ಓರ್ಗಿತ್ತೀರಿಗೆ, ಯಾಕೆ ಅವ್ರು ಬಿಡಂಗಿಲ್ಲ, ಅವರು ಮಾಡಿರ್ತಾರೆ, ನಾದ್ನೀರಿಗೆ, ಅತ್-, ಅತ್ತೆಗೆ, ಅತ್ತೆಯಂದ್ರಿಗೆ, ಮಾವಂದ್ರಿಗೆ, ಎಲ್ಲರಿಗೂ ಒಂದು ಹೃದಯಪೂರ್ವಕವಾಗಿ ಥ್ಯಾಂಕ್ಸ್ನ ಹೇಳಿ. Thank you ಹೇಳ್ರು, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಓಕೆ, ಯಾಕೊತ್ತಾ, ಅವರಷ್ಟೆಲ್ಲ ನಿಮಗೆ ಕೊಟ್ಟಿದ್ದಕ್ಕೆ ನೀವು ಇಲ್ಲಿಗೆ ಬಂದಿದ್ದೀರ. ಇಲ್ಲ ಅಂದಿದ್ರೆ ಪಾಪ ನಾನು ಯಾವಾಗಲೂ ಅಷ್ಟೇ, ನನ್ನ ಜೀವನದಲ್ಲೂ ತುಂಬ ಮೋಸ ಹೋಗಿ, ತುಂಬ ಅನ್ಯಾಯವಾಗಿ, ತುಂಬ ಫ್ರೆಂಡ್ಸ್ಗಳಿಂದನೇ ಮೋಸ ಹೋಗಿ, ಆಕೆಯಿಂದನೇ ದುರ್ಬಲ ಸ್ಥಿತಿಗೆ ಹೋದ್ರು ನಾನು ಅಲ್ಲಿ ಯೋಚನೆ ಮಾಡ್ತಿದ್ದು ಒಂದೇ, ಪಾಪ ಅವ್ರು ಹೆಂಗಿದಾರೋ ಏನೋ. ನಾನು ಹೇಳಿದ್ದು ವಸ್ತು ವಾಸ್ತವ ವಾಸ್ತವತೆಯಲ್ಲಿ ನಮಗೆ ನಮ್ಮ ಬಗ್ಗೆ ಅರಿವಿಲ್ದ ಇನ್ನೊಬ್ಬರ ಬಗ್ಗೆ ಅಲ್ಲೂ ಕೂಡ ಆಲೋಚನೆ ಮಾಡ್ತೀವಿ. ನೀವು ನಂಬ್ತೀರ, ಒಂದ್ ರೂಪಾಯಿ ನನ್ನ ಪೈಸಾ, ಒಂದು ಪೈಸಾ ನನ್ನ ಅಕೌಂಟಲ್ಲಿ ಇದ್ದಾಗಲೂ ಕೂಡ ಗೀತಾ ಚಂದ್ರಶೇಖರ್ ಯಾವತ್ತೂ ಹತ್ತಿಲ್ಲ, ಕಣ್ಣೀರ್ ಹಾಕಿಲ್ಲ, ಅನಾರೋಗ್ಯ ಅಂದಾಗ ಕಣ್ಣೀರ್ ಹಾಕ್ಲಿಲ್ಲ, ಕಷ್ಟ ಅಂದಾಗ ಕಣ್ಣೀರ್ ಹಾಕ್ಲಿಲ್ಲ. ಇವತ್ತು ಈ ವೇದಿಕೆ ಹತ್ತುವಾಗ ನಮಸ್ಕಾರ ಮಾಡ್ತೀವಿ ಎಲ್ಲ ಯಾರಿಗೆ ಗೊತ್ತಾ? ಒಂದು ನನ್ನ ಅಮ್ಮನವ್ರಿಗೆ, ನನ್ನ ತಂದೆ, ನನ್ನ ತಾಯಿ, ನನ್ನ ಅಮ್ಮನವ್ರಿಗೆ ಬಿಟ್ರೆ ನನ್ಗೆ ಯಾರೆಲ್ಲ ನೋವು ಕೊಟ್ರು, ಯಾರೆಲ್ಲ ಹಿಂಸೆ ಕೊಟ್ರು, ಯಾರೆಲ್ಲ ಅವಮಾನ ಮಾಡಿದ್ರು, ಯಾರೆಲ್ಲ ಮೋಸ ಮಾಡಿದ್ರು, ಭಗವಂತ ನೂರಾರು ವರ್ಷ ಅವರನ್ನ ಅವ್ರ ಕುಟುಂಬನ ರಕ್ಷಣೆ ಮಾಡಪ್ಪ, ಒಳ್ಳೇದ್ ಮಾಡಪ್ಪ. ಅವರೆಲ್ಲ ಕೊಟ್ಟಿದ್ದಕ್ಕೆ ನಾನಿಲ್ಲಿ ಬಂದಿದ್ದು. ಯಾಕೆಂದ್ರೆ ನನ್ನಲ್ಲಿ ಒಂದಿತ್ತು, ಕೊಟ್ಟವ್ರು ಮೋಸ ಮಾಡಬಾರ್ದು, ಹೆಂಗಾರು ಮಾಡಿ ನನ್ನ ಉಳಿಸ್ಕೊಳ್ಬೇಕು ಅಮ್ಮ, ಹೆಂಗಾರು ಒಂದು ದಾರಿ ಮಾಡಮ್ಮ. ಒಂದು ನೀರ್ ಗದ್ದೆ ಒಳಗಡೆ ಒಂದು ಇಟ್ಟಿಗೆ ಫ್ಯಾಕ್ಟ್ರಿನ ಕಟ್ಟಿ, ಬರೀ ನೀರ್ ಗದ್ದೆ ಒಳಗಡೆ ಸುತ್ತ ಎಲ್ಲ ನೀರು, ನನ್ನ ಗದ್ದೆ ಒಳಗಡೆ ಮಾತ್ರ ಇಟ್ಟಿಗೆಗಳು ರಾರಾಜಿಸ್ತಾ ಇದೆ ಅಂದ್ರೆ ಅದು ಅದ್ಭುತನೇ ಸರಿ. ಬಂದವರೆಲ್ಲ ಅಂತಾರೆ, ಇಡೀ ಊರ್ ಜನ ಎಲ್ಲ ನಾವು ಇಟ್ಟಿಗೆ ಫ್ಯಾಕ್ಟ್ರಿ ಮಾಡುವಾಗ ಗಂಡ ಹೆಂಡತಿಯರಿಗೆ ಹೋಗ್ಲಿ, ನನಗೆ ಹೆಂಗೋ ನಮ್ಮ ಯಜಮಾನ್ರು ಹುಚ್ಚಿ ಟೈಟಲ್ ಕೊಟ್ಟಿದ್ರು, ಊರ್ ಜನ ಎಲ್ಲ ಇಬ್ರಿಗೂ ಕೊಟ್ರು, ಗಂಡ ಹೆಂಡತಿಯರಿಗೆ ಇಬ್ರಿಗೂ ಹುಚ್ಚು ಬಂದಿದೆ, ಬಂದು ನೀರ್ ಗದ್ದೆಯಲ್ಲಿ ಇಟ್ಟಿಗೆ ಫ್ಯಾಕ್ಟ್ರಿ ಮಾಡ್ತಾ ಇದ್ದಾರೆ, ಇದು ನಡೆದ ಆಯ್ತಾ, ಫುಲ್ ಲಾಸ್ ಆಗಿ ಊರ್ ಬಿಟ್ಟು ಹೋಗ್ತಾರೆ.
ಎಷ್ಟು ಕಾನ್ಫಿಡೆನ್ಸ್ ತುಂಬ್ತಾರೆ ಜನ ಅಂದ್ರೆ ನೀವು ಅಲ್ಲಿ ನೋಡ್ಬೇಕು. ನೀವೇನಾದ್ರು ಒಂದು ಕೆಲಸ ಮಾಡ್ಬೇಕು ಅಂದ್ರೆ ನಿಮ್ಮನ್ನ ಮೋಟಿವೇಟ್ ಮಾಡೋದು ಹಂಗೇನ? ಏನಾದ್ರು ಲಾಸ್ ಆಗ್ಬಿಟ್ರೆ ಏನ್ ಮಾಡ್ತೀರಾ? ಏ ಏನಾದ್ರೂ ಲಾಸ್ ಆಗ್ಲಿ ತಲೆ ಕೆಡಿಸ್ಕೋಬೇಡ, ಭಗವಂತ ಇದ್ದಾನೆ, ಧೈರ್ಯವಾಗಿ ಮಾಡು, ಅದಕ್ಕೇನ್ ಬೇಕೋ ಅವ್ರನ್ನ ಕಾಂಟ್ಯಾಕ್ಟ್ ಮಾಡು, ಅದ್ರ ಬಗ್ಗೆ ನಾಲೆಡ್ಜ್ ಇಂಪ್ರೂವ್ ಮಾಡ್ಕೋ. ಸೊ ತಲೆ ಕೆಡಿಸ್ಕೋಬೇಡ, ನುಗ್ಗು ಅನ್ನಲ್ಲ, ಹೇ ಸುಮ್ಮನೆ ಇರು, ಸ್ವಲ್ಪ ಬಗ್ಗು ಇರು, ವೇಟ್ ಮಾಡು. ಏನಾದ್ರು ಲಾಸ್ ಆಗ್ಬಿಟ್ರೆ ನಿನ್ಗೆ ಗೊತ್ತಾ ಇದೇ ಥರ ಅವ್ರು ಮಾಡಕ್ ಹೋಗಿದ್ರು, ಅವ್ರು ಫುಲ್ಲು ಮಣ್ಣಾಗಿ ಹೋದ್ರು, ಲಾಸ್ ಆಗೋದ್ರು, ನೆಕ್ಸ್ಟ್ ನೀನೇ ಲಿಸ್ಟ್ ತೋರಿಸ್ತಾರೆ ಅಲ್ವಾ? ಹಾಗಾಗಿ ನಿಮ್ಮನ್ನ ಪತನದ ದಾರಿ ಕಳಿಸೋ ಎಲ್ಲರಿಗೂ ಕೂಡ ದಯವಿಟ್ಟು ಇವತ್ತಿಂದ ಕಿವಿಗೊಡ್ಬೇಡಿ. ನಿಮ್ಮ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ರೈಸ್ ಆಗ್ಬೇಕಂದ್ರೆ, ನೀವು ನೀವಾಗ ಉಳಿಬೇಕು ಅಂದ್ರೆ, ಎಂಥ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂದ್ರೆ ಜಸ್ಟ್ ಒಂದೇ ಮಾರ್ಗ, ರೇಖಿ. ಈ ಕ್ಷಣದಲ್ಲಿ ನಿಮ್ಮೆಲ್ಲರಿಗೂ ಆಗುವಂಥದ್ದು ರೇಖಿ ದೀಕ್ಷೆ, ನಂತರ ರೇಖಿ ಪ್ರಾಕ್ಟೀಸ್ ಹೇಗೆ ಮಾಡಬೇಕು ಅನ್ನೋದಾಗುತ್ತೆ. ಓಕೆ, ಅದ ನಂತರ ವಾಟರ್ ಅಂಡ್ ರೈಸ್ ಲಾಸ್ಟು. ಆಮೇಲೆ ಒಂದು, ತುಂಬ ದೂರದಿಂದ ಬಂದವರು ಇದ್ದೀರಾ, ನಿಮ್ಗೇನಾದರೂ ದಯವಿಟ್ಟು ಬಸ್ಗೋ ಟ್ರೈನ್ಗೋ ಸಮಸ್ಯೆ ಆಯಿತು ಅಂದರೆ ತಲೆ ಕೆಡಿಸ್ಕೋಬೇಡಿ. ಓಕೆ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ನಿಮ್ಮ ದೀಕ್ಷೆ ಆದಮೇಲೆ ವಿಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ಕೆಲವೊಂದು ಕೊನೆ ಬಸ್ ಇರುತ್ತೆ, ಟ್ರೈನ್ ಇರುತ್ತೆ, ಈ ಥರ ಇರುತ್ತೆ. ನೀವು ಆರಾಮವಾಗಿ ನಿಮಗೆ ಹೇಗೆ ಅನುಕೂಲ ಹಾಗೆ ಹೊರಡೋ ಅಂಥದ್ದು ಮಾಡಿ. ಓಕೆ, ಬಟ್ ಈ ದಿನ ವಾಟರ್ ಎನರ್ಜಿ ರೈಸ್ ಕ್ಲಾಸಸ್ ನಿಮ್ಮ ಕೈಯಲ್ಲಿ ಎಂಥ ಚಮತ್ಕಾರ ಜಸ್ಟ್ ಎರಡು ನಿಮಿಷದಲ್ಲಿ ನಡೆಯುತ್ತೆ. ದೀಕ್ಷೆ ಕೊಟ್ಟಂತ ಎರಡು ನಿಮಿಷದಲ್ಲಿ ಏನಾಗ್ತೀರಾ ನೀವು ಅನ್ನೋದು ವಿತ್ ಪ್ರೂಫ್ ಇಲ್ಲ ನಿಮ್ಗೆ ಸಿಗುವಂಥದ್ದಾಗುತ್ತೆ. ಯಾರೆಲ್ಲ ನೀರು ತಂದಿದ್ದೀರಾ ಕೈ ಎತ್ತಿ. ಗುಡ್. ಓಕೆ, ಎಲ್ಲರೂ ಕೂಡ ಈ ದಿನ ವಾಟರ್ ಎಕ್ಸರ್ಸೈಸ್ ಮಾಡುವಂತ.